ಹಸ್ತಿನಾಪುರದ ಸಿಂಹಾಸನದ ಮೇಲೆ ಹಕ್ಕು ಯಾರಿಗೆ ಎಂಬ ಪ್ರಶ್ನೆ ಯುದ್ಧದ ಮೂಲ. ಧರ್ಮನಿಷ್ಠ ಯುಧಿಷ್ಠಿರ, ಬಲಶಾಲಿ ಭೀಮ, ಶೂರ ಅರ್ಜುನ, ಜ್ಞಾನಿ ನಕುಲ, ಸಹದೇವ ಇವರು ಪಾಂಡವರು. ಇನ್ನೊಂದು ಬದಿಯಲ್ಲಿ ದುರ್ಯೋಧನ, ದುಶ್ಯಾಸನ ಮತ್ತು ಅವರ 98 ಸಹೋದರರು ಕೌರವರು. ದುರ್ಯೋಧನನ ಅಸೂಯೆ ಹೆಚ್ಚುತ್ತಾ ಪಾಂಡವರನ್ನು ದೂರ ಮಾಡಲು ಲಕ್ಷಗೃಹ ಸುಡಲಾಗುತ್ತದೆ. ನಂತರ ಕಾಡಿಗೆ ಹೋಗಿ ದ್ರೌಪದಿಯನ್ನು ವಿವಾಹಿಸುತ್ತಾರೆ. ಅರಮನೆಗೆ ಹಿಂತಿರುಗಿದಾಗ ದುರ್ಯೋಧನ ದುರ್ಯುಕ್ತಿಯಿಂದ ಚೌಪಾಟಿಯಲ್ಲಿ ಜೂಜಾಟ ಮಾಡಿಸಿ ಪಾಂಡವರಿಗೆ 13 ವರ್ಷದ ವನವಾಸ ಶಿಕ್ಷೆ. ವನವಾಸ ಮುಗಿದರೂ ದುರ್ಯೋಧನ ರಾಜ್ಯ ಕೊಡದೆ ಹೋರಾಟಕ್ಕೆ ಬರುತ್ತಾನೆ. ಇದರಿಂದಲೇ ಕುರುಕ್ಷೇತ್ರ ಯುದ್ಧ ಶುರು. ಅರ್ಜುನನ ಮನಸ್ಸು ಗೊಂದಲಗೊಂಡಾಗ ಶ್ರೀಕೃಷ್ಣನು ಗೀತೋಪದೇಶ ನೀಡುತ್ತಾನೆ. 18 ದಿನಗಳ ಭಯಾನಕ ಯುದ್ಧ, ಅನೇಕ ಮಹಾಯೋಧರು ಬಿದ್ದರು. ಭೀಷ್ಮ, ದ್ರೋಣ, ಕರ್ಣ. ಇಂತಿ ಧರ್ಮದ ಜಯ, ಅಧರ್ಮದ ಸೋಲು. ಪಾಂಡವರು ರಾಜ್ಯ ಪಡೆದು ಶಾಂತಿಯಿಂದ ಆಡಳಿತ ನಡೆಸಿದರು. ಈ ಕಥೆಯ ಸಾರ: ಅಹಂಕಾರ ಹಾಳು ಮಾಡುತ್ತದೆ, ಧರ್ಮ ಕಾಪಾಡುತ್ತದೆ.